ನನಗೊಂದ್ ಚಾನ್ಸ್ ಕೊಡೆ ಅಂತ. ಬಾ, ಖಾಲಿನ ಅದೀನಿ.
ಯಾವ್ದು?
ಒಂದು ನಮ್ಮನ್ನ ಗಡಿ ಕಾಯುವಂತ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವ್ಯಾಡ್ ಬಿಟ್ರೆ ಯಾವ ಬ್ರ್ಯಾಂಡ್ ಇಲ್ಲ ಅಣ್ಣ.
ಇಲ್ಲ.
ಒಂದ್ ನನ್ನ ಪ್ರಶ್ನೆ ಇಷ್ಟ ಕಾಕ, 9 ದಿನ ಇವ್ರು ಬನ್ನಿಗಿಡ ಸುತ್ತಾರಲ್ಲ, ಒಂದ್ ದಿನ ದೇವ್ರ ಭೇಟಿಯಾಗೇನ? ಭೇಟಿಯಾಗೇನ?
ಇಲ್ಲ.
ನಿಮ್ಮವ್ರು ನಮ್ ದೇವ್ರ ದಿನ ಭೇಟಿ ಹಾಕೋ ನಮಗ.
ಹೆಂಗ?
ಬಾ ನಮಗೂಡ.
ಎಲ್ಲಿಗೆ?
ಎರಡು ಕ್ವಾರ್ಟರ್ ಕುಡಿ. ಆ ದೇವ್ರ ಮುಂದೆ ಬಂದು ಉಪ್ಪಿನಕಾಯಿ ಕೊಡ್ಲೆ, ಚಿಪ್ಸ್ ಕೊಡ್ಲೆ ಅಂತ ಮತ್ತ.
ಹಾ. ಓ, ನಿಮ್ ದೇವ್ರ ಅದು ಅನ ಕುಡುದ್ ಯಾವ ಗಟ್ರ ದಂಡಿ ಒಳಗ್ ಬಿದ್ದಿರ್ತೀರಿ ಯಾರಿಗ್ ಗೊತ್ತ? ಹಾ, ಅದೇ ನೀವ್ ಎಲ್ಟ್ ಬಿಲ್ಡಪ್ ಅಲ್ಲೇ ಹೇಳಿರ್ತೀರಿ.
ಅಪಿ, ಕುಡುಕ್ರದೇವಂತ ಹಗರವೇ ಮಾತಾಡ್ಬೇಡ.
ಕುಡ್ಕ.
ಏಯ್, ಮದ್ಯಪ್ರಿಯರು ಅನ್ಬೇಕು.
ಓಯ್.
ನಿಮ್ಮವ್ರು ಇಡೀ ಲಾಕ್ ಡೌನ್ ಆದಾಗ ನಿಮ್ಮಂತ ಲಿಪ್ಟಿರ್ ಕಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತಿ.
ಓಯ್, ನೀನು ನಮ್ಮ ಲಿಪ್ಟಿಕ್ ತಂಟೆಗ್ ಬರಕ್ ಹೋಗ್ಬೇಡ ಮತ್ತ.
ಯಾಕ?
ಅದು ನಮ್ಮ ಬ್ರ್ಯಾಂಡ್ ಅದು. ನಾವು
ಏ, ಬ್ರ್ಯಾಂಡ್ ಮಾತಾಡಿದ್ರೆ ಮತ್ ನೀ ಹರಿದ ಹನ್ನೆರಡಕೈತಿ.
5,000 ರೂಪಾಯಿ ಒಂದ್.
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಯಾವ್ದು?
ಒಂದು ನಮ್ಮನ್ನ ಗಡಿ ಕಾಯುವಂತ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವ್ಯಾಡ್ ಬಿಟ್ರೆ ಯಾವ ಬ್ರ್ಯಾಂಡ್ ಇಲ್ಲ.
ನಾವು
ಅಯ್ಯೋ, ನೀವು ಬ್ರ್ಯಾಂಡ್, ನೀವು ಬ್ರ್ಯಾಂಡೇ ನೀವು. ಅಯ್ಯ, ನಿಮ್ಮ ಅಕ್ಕ ಎಷ್ಟ್ ಚಂದ ಮಾತಾಡ್ದೆ, ಏ ನನಗೊಂದ್ ಚಾನ್ಸ್ ಕೊಡೆ ಅಂತ.
ಸುಮ್ಮರ.
ಬಾ, ಖಾಲಿನ ಅದೀನಿ. ತಡದ ಮಳಿ ಹಿಡಿದ ಜಾಡದ್ರ ನೋಡ ಪ್ರಳಯನ ಆಕೈತಿ.
ಬೇಡ.
Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ, ನಾವೇನೇ ಮಾಡಿದ್ರು ತಮಾಷೆಗಾಗಿ. ದಯವಿಟ್ಟು ಒಂದು ಮಾತು ಹೇಳ್ತೀನಿ ಅಣ್ಣ, ಭಕ್ತರ ಕೈ ಮುಗಿದ್ರಣ್ಣ ದೇವರಿಗೆ ಬೆಲೆ.
ಏನದು? ಹೌದು ಹೌದು ಹೌದು.
ನಮ್ಮ ಅಣ್ಣ ಆಗ್ಯಾಲ ಹೇಳಣ, ಆದ್ರ ನಾವು ಸ್ಪೆಷಲ್ ಕಣ್ಣ
ಏನದು? ಕಣ್ಣಗ ಬಗುದಿಯಲ್ಲೋ ಮಣ್ಣ,
ಸತ್ತವ.
ಬೆಳ್ಳಿ ಅಂತ ಎತ್ತಿ ಸಣ್ಣ, ಕೆಳದಂಗಾಯ್ತು ನಿನ್ನ ಬಣ್ಣ.
ಅಳಗಾಲ್ ಹಿಡಿಸಿ ಹಾದಲ್ಲೋ ನಿಮ್ಮೌನ, ಮನಸರ ಹ್ಯಾಂಗ ಬಂತ ಮುದುಕಿ, ಬಿಟ್ಟು ಹೋಗಲಾಕ ನಿಂತಿ.
ಮೊಹಬ್ಬತ್ ಹೋಗಿ.
ಇತ್ತ ಬಾಯಿಲ್ಲ, ಮೊದಲ ಇಂಡಿ ಮಂದಿ ಗಿಂಡಿ ಕಾಣಲ್ಲ ಇಲ್ಲಿ ಯಾವಾರ.
ಹಾ,
ಓಕೆ, ಹಾ, ಈಗ ಕಾಕ ಇನ್ನೊಟ್ಟು ಮುಂದಕ್ಕೆ ಬರ್ರಿ, ಹಂಗ ಹೊಸ ಬಿಡಿಸೋತ.
ನಿಮಗೋಸ್ಕರ ಒಂದು ಡೈಲಾಗ್ ಹೇಳ್ತೀನಿ, ಅದು ನೀವು ಕೇಳ್ರಿ ಕಿವಿ ಕೊಟ್ಟು.
ಹಾ, ಹೇಳ. ಯಾಕ ಕಿವಿ ನೀನು ಕೊಟ್ಟಿಂದ ಅವರೆಲ್ಲಿ ಹೋಗ್ಬೇಕು?
ಅಲ್ಲ, ಅವ್ರ ಗಮನ ಬೇರೆ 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 ಕಡೆ ಇರ್ತಾವ, ಅದಕ್ಕೆ
ಅಣ್ಣ, ನಿಮ್ ಗಮನ ಎಲ್ಲಿ ಇಡಬೇಡ್ರಿ, ಇಲ್ಲೇ ಇಡ್ರಿ.
ಕಿವಿ ಕೊಟ್ಟು ಕೇಳ್ರಿ.
ನಿಮ್ಮ ಗಮನ ಎಲ್ಲಿಡ್ತೀರಿ? ಹಾ, ಇಲ್ಲೇ ಇಡ್ರಿ. ಮತ್ ಮನೆಗೆ ಹೋಗಿ
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಸತ್ತಿನಿ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ನೆನೆಸಿಕೊ ನಿನ್ನ ಮನೆ ದೇವರನ್ನು.
ನಾವಿಲ್ಲ ನಿಮಗೆ ಅಂತಾರೆ.
ಎಂದೇ ನನ್ನ ಕೊನೆಯ ದಿನ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ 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 ಗಾ.
ಗಂಡು. ಪೂರ ಹೇಳ, ಹಂಗ್ಯಾಕ ಮತ್ ಬೇಕಸ್ತಿ? ನೀರ್ ಗೀರ್ ಕೊಡ್ರಿ ಅಣ್ಣ, ಕಮಿಟಿ ನೀರ್ ಕೊಡ್ರಿ ಬರ್ತೀವಿ.
ಅದು ಅದು ಸುಮ್ ಕೌನ್ಸ್ನಾಗ ಇಡಬೇಕು, ಅವೆಲ್ಲ ಹೇಳಬಾರ್ದು.
ನೀ ಬಿಚ್ಚ ಹೇಳಿಲ್ಲ ಅಂದ್ರೆ ನಾನು ರೊಚ್ಚಿಗೆ ಹೇಳ್ತೀನಿ ಅಟ್ಟ.
ಹಾ ಅಣ್ಣ ಹೇಳ, ಅಣ್ಣ ಗೊಂಡೆ.
ಹಾ ಹೇಳ. ಅಣ್ಣ ಅನ್ನಬೇಡ, ಅಣ್ಣ ಅನ್ನಬೇಡ, ಕಿವಿ ಕೇಳೋದಿಲ್ಲ ಒಂದು ಒಟ್ಟ.
ಹಾ ಹಾ, ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ನೀವಿದ್ರೆ ನಮಗೆ ಅಂತಾರೆ ಗಂಡು.
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಂಡು.
ಆ
ಏ ಚಪ್ಪಾಳೆ ಹೊಡ್ರ, ಏ ಚಪ್ಪಾಳೆ ಹೊಡ್ರ, ಚಪ್ಪಾಳೆ ಹೊಡ್ರಿ.
ಏ ಬಾಯ್, ನೀವಿದ್ರೆ ಏನಂತಾರ?
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ, ನೀ ಇದ್ರ ಗಂಡ ಅಂತಾರ.
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾಂಡು ಅಂದೆ.
ಆತ್ ಬಿಡವ, ನೀ ಭೂಮಿಗೆ ಹೆಂಗ ಬಂದಿ? ಹೌದಿಲ್ಲ, ನಮ್ಮ ಆನ್ಸರ್ ಬೇಕಲ್ಲ. ನೀವಿದ್ರ ಗಂಡ, ನೀವಿಲ್ಲ ಅಂದ್ರೆ ಗಂಡ. ಓಕೆ, ನಾವು ಗಂಡನ ಅನ್ಕೊಂಡು ಈಗ ನೀ ಭೂಮಿಗೆ ಹೆಂಗ್ ಬಂದಿ?
ಅದು ಇಲ್ಲ, ಏ ಅದು ಇಲ್ಲ, ಅದು ನಮ್ಮಪ್ಪ ನಮ್ಮಮ್ಮ.
ಹಾ, ನಿಮ್ಮ ಅಪ್ಪ ಗಂಡ ಆದ್ರೆ ನೀ ಎಲ್ಲ ಬರ್ತಿದ್ದಿ ಕಿಸಬಾಯಿ. ಸುಮ್ಮನ ಯಾರ ಕೈಯಾಗರ ಸಿಗಣಿ, ನನ್ನ ಕೈಯ ಸಿಕ್ಕಿ ಸಿಗಬಾರ್ದ ಸಿಕ್ಕಿ.
ಏಯ್ ಏಯ್, ನಾವೇ ಸುಮ್ನೆ ಅಂತ ಅನ್ಕೊಂಡ್ರೆ ಏನೋ, ನಾವು ಮಾಸ್ ರೌಡಿ ಬೇಬಿ ಅದು ಗೊತ್ತದೇನು? ಹಾ ಹೌದು,
ಅವಿ, ನೀ ರೌಡಿ ಬೇಬಿ ಇರುವಲ್ಲೆಕ್ಕ ಆ ರೌಡಿ ಸ್ಪೆಲ್ಲಿಂಗ್ ಹೇಳ.
ಅದು ಏನೋ ಐತದು.
ಹಾ, ಏ ಅವಿ ಬೇ, ಎಲ್ಲಿ ಹೊಂಟಿ?
ಹಾ ಅದು ಏನೋ ಐತಿ.
ಮನೆಗೆ ಹೊಂಟೇನಾ? ಬಾಯ್ ಎದ್ ಬಾ ಬೈ. ನಾ ಏನು ಮಾಡು ಬಾಯ್, ಶನಕ್ ಬಾಯ್.
ನಮ್ಮ ಹೆಣ್ಮಕ್ಳು ನಮಗ್ ಹೆಮ್ಮೆ.
ನಮ್ಮವ್ ಶನಕ್ ಬಾ. ಯವ್ವ, ನಿನಗ ಕುಡಕ್ ಗಂಡ ಸಿಗ್ಲಿ ಬಾ.
ಆ ಯಾಕ ನಾನ್ ನೌಕರಿದಾರಿಗೆ ಮದ್ವೆ ಮಾಡ್ತೀನಿ ಗೊತ್ತೈತೆ?
ಹಾ,
ಡಾಕ್ಟರ್, ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ಅವ್ರಿಗೆ.
ಮಕ ನೋಡು, ಕಳಸಿದ ಉಪ್ಪಿಟ್ಟಾಗೈತಿ, ಇಂಜಿನಿಯರ್ ಮದುವೆ ಆಗ್ತಾಳ.
ಹಾ 1.5 ಲಕ್ಷ ಇರ್ಬೇಕು ಅವ್ರಿಗೆ ಪಗಾರ.
ಅವಿ ಬಾಳ ಬೇಡ.
2.5 ಲಕ್ಷ ಇರ್ಬೇಕು.
ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ?
ಹೌದು. ಏ ಅದು ಮನಿ ಕಟ್ಟಡಕ್ಕೆ ಹೊಂಟೆ.
ಮತ್ತ ಗೌಡಿಗೆ ಏನಂತಾರ? ನಿಮ್ಮ ಮೌನ ಇಂಜಿನಿಯರ್ ಮರ್ಯಾದೆ ತೆಗೆದಿಟ್ಟಿ. ಇಲ್ಲಿ ಎಷ್ಟು ಮಂದಿ ಇಂಜಿನಿಯರಿಂಗ್ ಓದಾತ್ತೀರನ?
ಇದು ಯಾರು ಓದಾತಿರೇನು ಇಂಜಿನಿಯರಿಂಗ್?
ಇಂಜಿನಿಯರಿಂಗ್ ಯಾರು ನಮ್ ಲೇಡೀಸ್ ಯಾರು ಓದಾತಿಲ್ರಿ ಅವರ?
ಮನಿ ಪ್ಲಾನಿಂಗ್ ಮಾಡ್ತಾರ ನೋಡು.
ಹಾ, ಅವ್ರಿಗೆ ಡಿಸೈನರ್ ಅಂತಾರ. ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ?
ನಾ ಹೇಳ್ತೀನಲ್ಲ ಗೌಂಡ್ಯರ
ಹಾ, ಕಟ್ಟಡಕಾರ. ಹಾ,
ಅಲ್ಲ ತಾಳತ್ತ.
ಹೇಳ್ಬೇಡ. ಏ ನೀ ಹೇಳಿ, ಹೇಳ್ತೀನಿ. ಇಂಜಿನಿಯರಿಂಗ್ ಕನ್ನಡದಾಗ, ಅಚ್ಚ ಕನ್ನಡದಾಗ ಏನಂತಾರ?
ನಮ್ಮ ಕಡೆ ನಾವು ಗೌಡರ್ ಇರ್ತೀವಿ.
ಗೌಂಡ್ಯರ ಆತಾಳ. ಆ ಇಂಜಿನಿಯರಿಂಗ್ ಕಲ್ತಾರ ನಿಮ್ಮದು ಬಂದ್ರೆ ಮಾನಸಿಕ ಆಕಾವು.
ಮತ್ತ ಅವ್ರಿಗೆ ಹಂಗ ಹತ್ಬಿಡ್ತೀವಿ.
ಇಂಜಿನಿಯರಿಂಗ್ ಕನ್ನಡದಾಗ ಅಭಿಯಂತರರು ಅಂತಾರ. ಏನ?
ಅಭಿಯಂತರು, ಅಭಿಯಂತರರು.
ಈಗ ಅಭಿಯಂತರರು ಅಲ್ರಿ, ಈಕೆ ಕುಡುಗುಂಟೆ ಅಭಿಯಂತರ ಅಲ್ಲಿ ಭಯ. ಹಾ, ಮಾಮ ನೋಡ್ಯಾಳ, ಮತ್ತೇನ್ ಮಾಡ್ಯಾಳ. ಓಕೆ, ಬರ್ಲಿ. ನಮ್ಮ ಲಕ್ಷ್ಮಣ ಮೊದಲ ಇಂಗ್ಲಿಷ್ ಬಾಳ ಮಾತಾಡ್ತಿದ್ಲಿ ಅವ.
ಹೌದು, ಸಿಕ್ಕಾಪಟ್ಟೆ.
ಮರ್ಯಾದೆ ತಕೊಳಕ್ ಕೆಟ್ಟ ಖುಷಿಯೋ ನಿನಗ.
ಏನ ಇಂಗ್ಲಿಷ್ ಮಾತಾಡಕ್ ಪರ್ಫೆಕ್ಟ್ ನಾವು.
ಪಾಂಡ್ರಾಪುರ ಕೊಂಡಿದ್ವಿ ಇಲ್ಲೇ.
ಹೌದು.
ಅಷ್ಟು ಏಕಾದಶಿ ಇತ್ತ.
ಹೌದು.
ಇಂಥದೊಂದು ಆಯಿ ಟ್ರೈನ್ ಯಾಕೆ ಕುಂತಿದ್ಲು.
ಹೌದು.
ಮಗಳ ಮನೆಗೆ ಹೋಗಿ ಕಡಬ್ ತಿಂದ್ ಬಂದಿದ್ಲು, ಹಾಟಿ ಕಟ್ಟಿ ತೆಗಿದ್ರು.
ಹಾ, ಹೌದು ಹೌದು.
ಹಳಮುಳ್ಳ ಪಾಕಿನೇ ಹೋಗ್ತಿದ್ಲು.
ಹೌದು.
ನೋಡ್ರಿ, ಮುದುಕರ ಅಡ್ಡಾಡೋ ಕೈಕಾಲು ತೊಳಿ ಸ್ವಾಭಾವಿಕ ಇವ. ಈಗೇನಂದ್ಲ, ನಾನ್ ಸೆನ್ಸ್ ಸ್ಟುಪಿಡ್, ಕಾಮನ್ ಸೆನ್ಸ್ ಇರಂಗಿಲ್ಲ, ಟ್ರೈನ್ ಬಂದ್ ಬಿಡ್ತಾವಂದ್ಲ.
ಹೌದು.
ಮುದುಕಿಗೆ ಹೇಳಿದ್ನಿ ಅಂದ್ರೆ ಈಕೆ ತೌಡು ತಗೋತಾಳ ಈಕೆ.
ಹೌದು ಮತ್ತ.
ಎಲ್ಲಿ ಬಿಡ, ಆತಿಗೊಂದ ಕಾಲ ಸೊಸಿಗೊಂದ ಕಾಲ. ಪಾಂಡ್ರಾಪುರ ಸನಿಯಾಗ ಬಂತೇವ. ಹೀಗೆ ಸುಮ್ಮ ಕುಂದಿರ್ಲಿಲ್ಲ. ಮುದುಕಿಗೆ ಹಳ ಮುಳ ಅಡ್ಡಾಡಿ ಎಲ್ಲ ರಗಡ ಆಗಿತ್ತ. ಸುಮ್ಮ ಕೂತಿದ್ಲು. ಪಾಂಡ್ರಾಪುರ ಸನಿಯಾಗ ಬರುತ್ತೆ, ಈಗ ಎದ್ದು ನಿಂತು ಕಿಟಕಿಯಾಗ ಬಗ್ಗೆ ನೋಡಿ, ವಾ what A wonderful ಅಂದ್ಲ. ಏನಂದ್ಲ?
ವಂಡರ್ಫುಲ್.
ಈಗ ಐತಿ ಪಿಕ್ಚರ್. ಲಕ್ಷ್ಮಿ ಯಾವಾಗ ಹಿಂಗ ಬಗ್ಗೆ ನೋಡಿ ವಾ what A wonderful ಅಂದ್ಲ, ಅವಾಗ ನಮ್ಮ ಆಯಿ ಎದ್ದು ನಿಂತು ಹೇಳಿದ್ಲು.
ಏನಂತ?
ಲೇ, ವಂಡರ್ಫುಲ್ ಅಲ್ಲಲೇ ಹಡಿಬಿಟ್ಟಿ, ಇದು ಪಾಂಡ್ರಾಪುರ ಅಲ್ಲ.
ಹಂಗನ?
ಹಂಗ. ಓಕೆ, ಬರ್ಲಿ ಜೋರ ಚಪ್ಪಾಳೆ. ಅಯ್ಯ, ಕೈ ಗಪ್ಪ ಆಗ್ಯಾವ ಹೊಸ.
ಬರ್ಲಿ ಒಂದ್ಸಲ ಲೇಡಿ ಟೈಗರ್ ಚಪ್ಪಾಳೆ.
ಅವೇ ಟೈಗರ್.
ಗರ್ಜನೆ ಸ್ಟ್ರಾಂಗ್ ಆಗಿರ್ಬೇಕು.
ಚಿಗ ತಂಡಿ ಬಾಳ ಐತೆ ಅಂದೆ. ಏನು ಕೂಡ್ಸ್ಕೊಂಡ್ ಕುಂದಿರ್ತೆ ನಮ್ಮ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಇನ್ನೊಂದು.